ಇವತ್ತು ಹುಳ್ಚಿಕ್ಕಿನ ಸೊಪ್ಪಿಂದು ಸಾರು ಮಾಡೋದು ಹೇಳ್ತೇನೆ. ಹುಳ್ಚಿಕ್ಕ ಸೊಪ್ಪು ಅಂದರೆ ಈ ಥರ ಇರ್ತದೆ ನೋಡಿ. ಇದು ಹುಳಿಚಿಕ್ಕ ಸೊಪ್ಪು ಅಂತ ಏನು ಕರೀದಂದರೆ ಹುಳಿ ಇರ್ತದೆ ಆ್ಯಕ್ಚುಲಿ. ಸೊ ಇದು ಆಚೆ ಅಂದರೆ ನಾರ್ತ್ ಕರ್ನಾಟಕದಲ್ಲಿ ಮಾತ್ರ ಸಿಗ್ತದೆ, ಇಲ್ಲೆಲ್ಲಿ ನೋಡಲಿಲ್ಲ ನಾನು ಬೇರೆ ಕಡೆ ಬೇರೆ ಏರಿಯಾದಲ್ಲಿ. ಸೊ ಇದನ್ನು ಏನು ಮಾಡೋದು ಅಂದರೆ ನೀಟಾಗಿ ನೀರಲ್ಲಿ ಸರಿಯಾಗಿ ತೊಳೆದು ಇದೆಲ್ಲ ತೆಗೆದು ಹಿಂದ್ಗಡೆ ತೆಗೆದು, ಅಂದರೆ ಬಾಕಿದೆಲ್ಲ ಯೂಸ್ ಮಾಡ್ಕೋಬೋದು ಇದರಲ್ಲಿ. ಇದ್ರದ್ದೆಲ್ಲ ಸ್ಟೆಮ್ ತುಂಬ ಸಾಫ್ಟಾಗಿರ್ತದೆ, ಕಾಂಡ ಎಲ್ಲ. ಸೊ ಅದನ್ನು ಯೂಸ್ ಮಾಡ್ಕೋಬೋದು. ಸೊ ಹೇಗೆ ಮಾಡೋದಂದರೆ ನಾನು ಟೀ ಕಪ್ಪಿಂದ ಒಂದು ಕಪ್ಪು, ಟೀ ಕಪ್ಪಿಂದ ಒಂದು ಕಪ್ಪು ತೊಗರಿಬೇಳೆ ತೊಗೋತೇನೆ. ತೊಗೊಂಡು ಅದನ್ನು ಸರಿ 2 ಬಾರಿ ತೊಳೆದು ಕುಕ್ಕರಲ್ಲಿ ಒಂದು ಅರ್ಧ ಗಂಟೆ ನೆನೆ ಇಟ್ಟು ಕುಕ್ಕರಲ್ಲಿ 3 ವಿಸಲ್ಸ್ ಹೊಡೆಸ್ತೇನೆ. 3 ವಿಸಲ್ಸ್ ಹೊಡೆಸುವಾಗ ಇದನ್ನು ಈ ಸೊಪ್ಪನ್ನು ಕಟ್ ಮಾಡಿ ಅದಕ್ಕೆ ಹಾಕ್ಕೊಳ್ಳೋದು, ಹಾಕ್ಕೊಂಡು ಅದನ್ನು ಹೊಡೆಸೋದು. ಸೊ ಇವಾಗ ಇನ್ನೊಂದು ನೋಟ್ ಡೌನ್ ಮಾಡ್ಕೊಳ್ಳಿ, ಇದರಲ್ಲಿ ಇದು ಹುಳಿ ಇರೋದ್ರಿಂದ ಬೇಳೆ ಬೇಯುವುದಿಲ್ಲ. ಅದಕ್ಕೆ ಏನು ಮಾಡಬೇಕು ಅಂದರೆ ಬೇರೆ ಸೊಪ್ಪಿನ ಜೊತೆಗೆ ಯೂಸ್ ಮಾಡ್ಬೋದು. ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಇದ್ರ ಜೊತೆಗೆ ಬೇರೆ ಏನಾದರೂ ಸೊಪ್ಪು ಹಾಕಿ ಬೇಯಿಸ್ಕೊಳ್ಳೋದು. ನೀವು ಬರೀ ಇದನ್ನೊಂದೇ ಹಾಕಿದ್ರೆ ಅದು ಬೇಳೆ ಬೇಯುವುದೇ ಇಲ್ಲ, ಹಾಗೆ ಕಚ್ ಕಚ್ ಅಂತ ಸಿಗ್ತದೆ, ಸರಿಯಾಗೋದಿಲ್ಲ. ಸೊ ಅದನ್ನು ಈಗ ನಾನು ಮೆಂತ್ಯ ಸೊಪ್ಪು ಜೊತೆಗೆ ಇದನ್ನು ಕಟ್ ಮಾಡಿಕೊಂಡು ಬೇಳೆ ಕೆಳಗಡೆ, ಆಮೇಲೆ ಮೆಂತ್ಯ ಸೊಪ್ಪು ಇದು ಕಟ್ ಮಾಡಿರೋದು ಹಾಕ್ಕೊಂಡು ಒಂದೆರಡು ಟೊಮೆಟೊ ಹಾಕ್ಕೊಂಡು 3 ವಿಸಲ್ ಹೊಡೆಸ್ತೇನೆ. ಇವಾಗ ನಾನು ಹೇಳಿದ್ನಲ್ಲ, ಒಂದು ಟೀ ಕಪ್ಪಿಂದ ಬೇಳೆ ತೊಗೊಂಡು ಅದಕ್ಕೆ ತೊಳೆದು ನೆನೆ ಹಾಕಿ ಅದ್ರ ಜೊತೆಗೆ ಸೊಪ್ಪೆಲ್ಲ ಮಿಕ್ಸ್ ಮಾಡಿ ಒಂದು 4 ಟೊಮೆಟೊ ಹಾಕಿದ್ದೀನಿ. ಸೊ ಇಷ್ಟು ಬಂದಿದೆ ಇವಾಗ. ಸೊ ಇವಾಗ ಬೆಂದಿದೆ ನೋಡಿ, ಇಷ್ಟಾಗಿದೆ. ಸೊ ಇಷ್ಟಾದರೆ ಸಾಕು. ಸೊ ಇದನ್ನೊಂದು ಸತಿ ಮಿಕ್ಸ್ ಮಾಡಿ ಸರಿ, ಅಂದರೆ ಇದರಿಂದ ಕಡಿಯೋದು, ಕುಡುಗೋಲಿಂದ ಕಡಿಯೋದು, ಮಜ್ಜಿಗೆ ಕಡಿತೀವಲ್ಲ ಅದರಿಂದ ಕಡ್ಗೋಲಿಂದ ಕಡಿಯೋದು. ಕಡಿದು ಅದು ಅಂದರೆ ಆಲ್ಮೋಸ್ಟ್ ಸ್ಮ್ಯಾಶ್ ಆಗ್ತದೆ, ಹಾಗೆ ಮ್ಯಾಶ್ ಆಗ್ತದೆ. ಆಮೇಲೆ ಒಗ್ಗರಣೆ ಕೊಡೋದು ಅಷ್ಟೇ, ಸಿಂಪಲ್, ಇಷ್ಟೇ ಇರೋದು. ಇವಾಗ 2 ಟೀ ಸ್ಪೂನ್ ಎಣ್ಣೆ ಹಾಕಿದ್ದೇನೆ. ಅದಕ್ಕೆ ಸಾಸಿವೆ, ಜೀರಿಗೆ, ಕುಟ್ಟಿಟ್ಟಿರೋ ಬೆಳ್ಳುಳ್ಳಿ, ಇದು ನಾನು ಹೇಳಿದ್ನಲ್ಲ ಜವಾರಿ ಬೆಳ್ಳುಳ್ಳಿ, ಹಾಗೆ ತುಂಬ ಚಿಕ್ಕ ಚಿಕ್ಕದಿರ್ತದೆ, ಒಂದೆರಡು ಮೂರು ಗಡ್ಡೆ ತೊಗೊಂಡಿದ್ದೆ. ಅದು ಒಂದು ಸ್ವಲ್ಪ ಇದಾದಮೇಲೆ ಒಂದು 10 ಸೆಕೆಂಡ್ ಆದಮೇಲೆ ಸಾಂಬಾರು ಹುಡಿ, ಖಾರ ಪುಡಿ, ಅರಿಶಿನದ ಹುಡಿ, ಇದನ್ನು ಮಸೀದು ಅಂತ ಹೇಳ್ತೀವಿ ನಾವು. ಈ ಥರ ಮಜ್ಜಿಗೆ ಕಡಿಯೋ ಕಡ್ಗೋಲಿಂದ ಇದನ್ನು ಕಡಿಯೋದು. ಸೊ ಅಲ್ಲಿಗೊಂದು ಕರೆಕ್ಟಾಗಿ ಇದಾಗ್ತದೆ. ಅದನ್ನು ಒಗ್ಗರಣೆಗೆ ಸೇರಿಸೋದು ಅಷ್ಟೇ. ಒಗ್ಗರಣೆಗೆ ಸೇರಿಸಿ, ಇದು ಆಲ್ರೆಡಿ ಹುಳಿ ಇರೋದ್ರಿಂದ ಹುಳಿ ಏನು ಬೇಡ ಇದಕ್ಕೆ. ಜಸ್ಟ್ ಸ್ವಲ್ಪ ಬೆಲ್ಲ ಉಪ್ಪು ಹಾಕಿ ಸೇರಿಸ್ಕೊಳ್ಳೋದು. ಸೊ ಇವಾಗ ಸೇರಿಸ್ಕೊಳ್ಳೋದು. ಸೇರಿಸ್ಕೊಂಡು ಒಂದು ಕುದಿ ಬರೋವರೆಗೂ ಕುದಿಸ್ಕೊಳ್ಳೋದು ಅಷ್ಟೇ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಒಂಚೂರು ಬೆಲ್ಲ ಸೇರಿಸ್ಕೊಂಡು ಒಂದು ಕುದಿ ಬಂದಮೇಲೆ ಆಫ್ ಮಾಡಿಬಿಡೋದು ಇಷ್ಟೇ. ಇದು ಸಣ್ಣ ಸಾಂಬಾರು, ರೊಟ್ಟಿ, ಚಪಾತಿ ಎಲ್ಲದರೊಟ್ಟಿಗೂ ತಿನ್ಬೋದು. ಟ್ರೈ ಮಾಡಿ, ತುಂಬ ಚೆನ್ನಾಗಿರ್ತದೆ.